ರೆಡಿ ಆಗಿದ್ದೀನಿ. ಹೋಲ್ ಡೇ ಲೇಜಿ ಆಗಿರ್ತದೆ ಫ್ರೆಂಡ್ಸ್. ಫಸ್ಟ್ ಟೈಮ್ ಅನ್ಸುತ್ತೆ ಈ ತರ ಸೆಲೆಬ್ರೇಷನ್ ಮಾಡಿ.
ಫ್ರೆಂಡ್ಸ್, ಬೆಳಗ್ಗೆ 4:45ಗೆ ಗೋವಾಕ್ಕೆ ಹೊರಟ್ವಿ. ಗೋವಾಕ್ಕೆ ಇನ್ನೇನು ಸ್ವಲ್ಪ ಹೊತ್ತಲ್ಲಿ ರೀಚ್ ಆಗ್ತೀವಿ. ಫುಲ್ ಟಯರ್ಡ್ ಆಗಿದೆ ನೋಡಿ, ಮುಖ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಇವಾಗ ಟೈಮ್ 10 o'clock ಆಗಿದೆ. ನಾನಂತೂ ಗಾಡಿ ಸ್ಟಾರ್ಟ್ ಆದಾಗಿಂದಲೂ ನಾನು ಮಲ್ಕೊಂಡೇ ಇದ್ದೆ, ಇವಾಗ ಎದ್ದೆ. ಯುವಾನು ಅಷ್ಟೇ.
ಇಲ್ಲಿ ನಮ್ಮನೆ ಹತ್ರ ಇರುವಂಥ ಹೋಟ್ಲಲ್ಲೇ ನಾವು ತಿಂಡಿ ತಿನ್ಕೊಂಡ್ ಬಂದ್ವಿ. ಸಂತೋಷ್ ಆಫೀಸಿಗೆ ಹೋದ್ರು. ಅಯ್ಯೋ, ಮನೆಯೆಲ್ಲ ನೋಡಬೇಕು. ಒಂದು 3 ದಿನ ಇಲ್ಲ ಅಂದರೆ ಮನೆಯೆಲ್ಲ ಗಲೀಜು. ಸೊ ನಾಳೆ ಯುವನ್ ಬರ್ಡೇ. ಸೊ ಇವಾಗ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಊಟ ಮಾಡಿ ಸಂಜೆ ಯುವನ್ಗೆ ಡ್ರೆಸ್ ತರ್ಲಿಕ್ಕೆ ಹೋಗಬೇಕು. ನಮ್ಮನೆ ಹತ್ರನೇ ಇವಾಗ ಮ್ಯಾಕ್ಸ್ ಸ್ಟೋರ್ ಓಪನ್ ಆಗಿದೆ. ಮಾಲಲ್ಲಿದೆ, ಮಾಲ್ ಕೂಡ ಹತ್ತಿರ ಇದೆ. ಅಲ್ಲಿಗಿಂತ ಈ ಮ್ಯಾಕ್ಸ್ ಸ್ಟೋರಲ್ಲಿ ಸ್ವಲ್ಪ ಜಾಸ್ತಿ ಕಲೆಕ್ಷನ್ಸ್ ಇರ್ಬೋದು ಅಂತ ಅಲ್ಲಿ ಹೋಗ್ತಾ ಇದ್ದೇವೆ. ಸೊ ನಮಗೊಂದು ನಿಜವಾಗ್ಲೂ ಹೇಳ್ತೀನಿ, ಅಪಾರ್ಟ್ಮೆಂಟಿಂದ ಹೊರಗೆ ಹೋದರೆ ಒಂದು ಗ್ರೋಸರಿ ಶಾಪಿಂದ ಹಿಡಿದು ಹಾರ್ಡ್ವೇರ್ ಶಾಪಿಂದ ಹಿಡಿದು ಬ್ರ್ಯಾಂಡೆಡ್ ಶಾಪಿಂದ ಹಿಡಿದು ಎಲ್ಲ ಒಂದೇ ರೋಡಲ್ಲಿ ಸಿಕ್ಕದೆ. ಒಂಥರ ಖುಷಿ. ಸೊ ಸಂತೋಷ್ ಈಗ ನಮ್ಮಲ್ಲೇ ಹತ್ತಿರ ಟ್ರಾನ್ಸ್ಫರ್ ಆಗಿದೆ, ಬಟ್ ಮನೆ ಚೇಂಜ್ ಮಾಡ್ತಾ ಇಲ್ಲ. ಯಾಕಂದರೆ ಇದೊಂಥರ ಎಲ್ಲಕ್ಕೂ ಕಂಫರ್ಟ್ ಇದೆ. ಸೊ ಹಾಗೆ ಇಲ್ಲೇ ಇದ್ದೀವಿ. ಎಸ್, ಇವತ್ತು ಈಗ ಸಂಜೆ ಹೋಗಬೇಕು ಡ್ರೆಸ್ ತೊಗೊಳ್ಳಿಕ್ಕೆ. ಅವನಿಗೆ ಏನಂದರೆ ಲಾಸ್ಟ್ ಟೈಮ್ ತೊಗೊಂಡ ಡ್ರೆಸ್ ಇವಾಗ ಆಗಲ್ಲ, ಬೇಗ ಉದ್ದಾಗ್ತಾರಲ್ಲ ಮಕ್ಕಳು, ಸ್ವಲ್ಪ ದಪ್ಪನೂ ಆಗಿದೆ ಇವಾಗ. ಹಾಗೆ ಈಗ ಜೀನ್ಸು ಯಾವುದೂ ಆಗ್ತಾ ಇಲ್ಲ. ಸೊ ಜೀನ್ಸನ್ನು ತೊಗೋಬೇಕು ಸ್ವಲ್ಪ. ಜುಡಿಯೋನೂ ಇದೆ ಇಲ್ಲೇ. ಜುಡಿಯೋ ಹೋಗ್ಲಿಕ್ಕೆ ಯಾಕೋ ಮನಸ್ಸಿಲ್ಲ, ಯಾಕಂದರೆ ಅಲ್ಲಿ ಡ್ರೆಸ್ ಎಲ್ಲ ಹತ್ರ ಒಂದೇ ಥರ ಇರುತ್ತೆ. ಇವಾಗ ಎಲ್ಲರೂ ಅಂತೂ ಜುಡಿಯೋ ಹೋಗ್ತಾ ಇದ್ದಾರೆ. ಮಕ್ಳ ಕಲೆಕ್ಷನ್ಸ್ ಏನೋ ಅಷ್ಟೊಂದಿಲ್ಲ ಅನ್ಸುತ್ತೆ ಜುಡಿಯೋದಲ್ಲಿ ನನ್ನ ಪ್ರಕಾರ. ಮತ್ತು ನೋಡಿದರೆ ಎಲ್ಲ ಮಕ್ಳ ಹತ್ರ ಅದೇ ಡ್ರೆಸ್ಸು, ನನಗೆ ಏನೋ ಇಷ್ಟ ಆಗ್ತಾ ಇಲ್ಲ ಜುಡಿಯೋ ಮಕ್ಕಳಿಗೆ. ಸೊ ಈಗ ನಾನು ಅದಕ್ಕೆ ಮ್ಯಾಕ್ಸ್ ಪ್ರಿಫರ್ ಮಾಡ್ತಿದ್ದೇನೆ. ಎಸ್, ಈಗ ಮ್ಯಾಕ್ಸಿಗೆ ಹೋಗಿ ಬರಬೇಕು. ಫ್ರೆಂಡ್ಸ್, ನಿಮ್ಗೆ ನೋಡ್ಬೋದು ನನ್ನ ಮುಖ ನೋಡಿದ್ರೆ ಟಯರ್ಡ್ ಫೀಲ್ ಆಗ್ತಿದೆ ಅಂತ. ಇವಾಗ ಹೋಗಕ್ಕೆ ಮನಸ್ಸಿಲ್ಲ. ಆ್ಯಕ್ಚುಲಿ ಇವತ್ತೇನು ಗೊತ್ತಾ, ಫುಲ್ ಮಲ್ಕೊಂಡೇ ಇದ್ದೆ ನಾನು. ಆ್ಯಕ್ಚುಲಿ ಬಂದಮೇಲೆ ಫುಲ್ ಮಲ್ಕೊಂಡೇ ಇದ್ದದ್ದು. ಬಾ, ತುಂಬ ಟಯರ್ಡಪ್ಪ ಇದು. ಅದಕ್ಕಿಂತನೂ ಜಾಸ್ತಿ ಇದು ಪ್ಯಾಕಿಂಗು, ಅನ್ಪ್ಯಾಕಿಂಗು, ಓ ಮೈ ಗಾಡ್. ಟ್ರಾವೆಲ್ ಜಾಸ್ತಿ ಮಾಡ್ತಿದ್ರೆ ಇದೊಂದು ದೊಡ್ಡ ಕೆಲಸ ಅಂತ ಹೇಳ್ಬೋದು. ಹೋಗಿ ಬಂದು ಪ್ಯಾಕ್ ಆದರೂ ಮಾಡ್ಬೋದು, ಬಂದಮೇಲೆ ಆ ಬಟ್ಟೆ ಎಲ್ಲ ತೆಗ್ದಿಡೋದಿದೆಯಲ್ಲ, ತುಂಬ ಒಂಥರ ನನಗೆ ಹಿಂಸೆ ಅಂತ ಹೇಳ್ಬೋದು. ನಿಮಗೂ ಕೂಡ ಹಾಗೇನಾ? ಕಮೆಂಟ್ ಮಾಡಿ.
ಯುವನ್ಗೆ ಡ್ರೆಸ್ ಎಲ್ಲ ಸೆಲೆಕ್ಷನ್ ಆಯಿತು. ಸಂತೋಷ್ ಮತ್ತು ಯುವನ್ ಟ್ರಯಲ್ ರೂಮ್ಗೆ ಹೋಗಿದ್ದಾರೆ ಟ್ರಯಲ್ ಮಾಡಲಿಕ್ಕೆ. ಎಸ್, ಇವಾಗ ಮನೆಗೆ ಹೋಗಬೇಕು.
ಎಲ್ಲರಿಗೂ ನಮಸ್ಕಾರ, welcome back to my YouTube channel. Friends, ಇವತ್ತು ನನ್ನ ಮಗಂದು ಬರ್ತ್ಡೇ. ಸೊ ಸ್ಕೂಲ್ಗೆಲ್ಲ ಹೋಗಿ ಬಂದ, ಟೀಚರ್ಸ್ಗೆ ಪೆನ್ನು ಹಾಗೆ ಮಕ್ಕಳಿಗೆಲ್ಲ ಪೆನ್ಸಿಲ್ ಎಲ್ಲ ಕೊಟ್ಟು ಬಂದ, ಹಾಗೆ ಚಾಕ್ಲೇಟ್ ಕೊಟ್ಟು ಬಂದ.
ಈಗ ಸಂಜೆ ಫ್ರೆಂಡ್ಸ್ ಎಲ್ಲ ಬರ್ತಾ ಇದ್ದಾರೆ. ಸೊ ಹಾಗೆ ಈಗ ಚಿಕನ್ ತರಬೇಕು. ಸೊ ಹಾಗೆ ನಾನೀಗ ಸೂಪರ್ ಮಾರ್ಕೆಟಿಗೆ ಹೋಗ್ತಾ ಇದ್ದೀನಿ. ಸಾಂಬಾರು ಮಾಡಿಟ್ಟಿದ್ದೀನಿ, ಈಗ ಚಿಕನ್ ತಂದು ಬೇಗ ಬೇಗ ಚಿಲ್ಲಿ ಏನಾದ್ರು ಮಾಡಬೇಕು. ಓಕೆ ಫ್ರೆಂಡ್ಸ್, ಬನ್ನಿ ಈಗ ಹೋಗೋಣ ಸೂಪರ್ ಮಾರ್ಕೆಟಿಗೆ. ಅದಕ್ಕೆ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಸೂಪರ್ ಮಾರ್ಕೆಟಲ್ಲಿ ಯಾವುದೆಲ್ಲ ಮಾಂಸಗಳು ಸಿಗುತ್ತೆ ಅಂತ ನೋಡೋಣ.
ಇದು ನಾನು ಸ್ಕೂಲಿಂದ ಬಂದ ತಕ್ಷಣ ಒಂದು ಫೋಟೋ ತೆಗೆದಿದ್ದು. ಐಸ್ ಕ್ರೀಮ್ ತಂದಿಟ್ಟಿದ್ದೆ, ತಿಂತಾ ಇದ್ದ, ಅವಾಗ ತೆಗೆದಿದ್ದು. ಫ್ರೆಂಡ್ಸ್, ಮನೆಯಿಂದ ಹೊರಗೆ ಬಂದರೆ ನೋಡಿ ಟ್ರಾಫಿಕ್ ಈ ಥರ. ಇದು ಬಾಗ ಬೀಚ್ ಹೋಗೋ ರೋಡು. ಸೊ ಹಾಗೆ ತುಂಬಾನೇ ಯಾವಾಗಲೂ ಟ್ರಾಫಿಕ್ ಇರುತ್ತೆ. ಆಕ್ಚುಲಿ ನಂಗೆ ಖುಷಿ ಆಗುತ್ತೆ, ಟ್ರಾಫಿಕ್ ಇದ್ರೆ ರೋಡ್ ಕ್ರಾಸ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ, ಇಲ್ಲಾಂದ್ರೆ ತುಂಬಾ ಕಷ್ಟ ಆಗುತ್ತೆ. ಸ್ಪೀಡ್ ಬರ್ತಾ ಇರುತ್ತಲ್ಲ, ಅದಕ್ಕೋಸ್ಕರ. ಸೊ ಟೈಮ್ ಇವಾಗ 6:30, 6:30ಗೆ ಬಂದಿದ್ದೀನಿ ನಾನು ಇವಾಗ. ಇಲ್ಲಿ ನೋಡಿ ಹಂದಿ ಮಾಂಸ ಎಲ್ಲ ಇದೆ. ಫ್ರೆಂಡ್ಸ್, ನಿಮ್ಗೆ ಗೊತ್ತಾ, ಇಲ್ಲಿ ದನದ ಮಾಂಸ ಕೂಡ ಸಿಗುತ್ತೆ ನೋಡಿ. ದನದ ಮಾಂಸ ಇದೆಲ್ಲ, ಅದರಲ್ಲೂ ಏನೋ ವೆರೈಟೀಸ್ ಇದೆ, ಆ ಮಾಂಸ ಈ ಮಾಂಸ ಅಂತ. ದನದ ಮಾಂಸ ನೋಡಿ, ತುಂಬಾ ರೆಡ್ ಕಲರ್ ಇದೆ. ಫ್ರೆಂಡ್ಸ್, ಹೇಗಾದರೂ ಮನ್ಸು ಬರುತ್ತೆ ಇದನ್ನು ತಿನ್ನೋಕ್ಕೆ, ಬೇಜಾರಾಗುತ್ತೆ. ಇಲ್ಲಿ ಔಟ್ಸೈಡರ್ಸ್ ಜಾಸ್ತಿ ಇರೋದಲ್ಲ ಗೋವಾದಲ್ಲಿ, ಸೊ ಹಾಗೆ ಇದೆಲ್ಲ ತಿಂತಾರೆ ಅನ್ಸುತ್ತೆ. ಇಲ್ಲಿ ದನವನ್ನು ತಿನ್ನೋದು ಇಡೀ ಇಂಡಿಯಾದಲ್ಲೇ ಬ್ಯಾನ್ ಮಾಡಿಬಿಡ್ಬೇಕಪ್ಪ. ಈ ಕಡೆ ಫಿಶ್ ಎಲ್ಲ ಇದೆ. ನಮ್ಮ ಚಿಕನ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ, ನೀವು ಅಲ್ಲಿ ನೋಡ್ಬೋದು. ಫ್ರೆಂಡ್ಸ್, ಇಲ್ಲಿ ಚಿಕನ್ ಪೀಸ್ಗಳನ್ನು ಸಪ್ರೇಟ್ ಮಾಡಿ ಇಟ್ಟಿದ್ದಾರೆ. ನೋಡಿ, ಅಲ್ಲಿ ಬ್ರೆಸ್ಟ್ ಪೀಸ್ ಅಂತೆ, ಈ ಕಡೆ ಲೆಗ್ ಪೀಸ್ ಅಂತೆ, ಆ ಥರ ಎಲ್ಲ. ನಾನು ಫುಲ್ ಚಿಕನ್ ತೊಗೊಂಡೆ. ಸೊ ಪೇಪರ್ ಕಪ್ಸ್ ಎಲ್ಲ ಬೇಕಾಗುತ್ತಲ್ಲ, ಅದನ್ನು ತೊಗೊಂಡೆ. ಯುವಾನ್ ಪಾಸ್ತಾ ಬೇರೆ ಬೇಕಂದಿದ್ದ, ಹಾಗೆ ಮತ್ತೆ ಕೂಲ್ ಡ್ರಿಂಕ್ಸ್ ಬೇಕಿತ್ತು, ತೊಗೊಂಡೆ.
ಮನೆಗೆ ಬಂದೆ, ಇವಾಗ ಚಿಕನ್ ಚಿಲ್ಲಿ ಮಾಡಬೇಕು. ಬೇಗ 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 ಬೇಗ. So chicken chilli ready, chicken pepper chilli ready ಆಗಿದೆ. Friends, chicken pepper chilli ready ಆಯಿತು. ಗೊತ್ತಿಲ್ಲ ನನಗೆ, ನಾನು ಚಿಕನ್ ತಿನ್ನಲ್ಲ. ಸೊ ಒಂದು ಅಂದಾಜಲ್ಲಿ ಮಾಡೋದು, ಬೇಯ್ತಾ ಇಲ್ವಾ ಅಂತಂದು ಗೊತ್ತಾಗೋದಿಲ್ಲ, ಅಂದಾಜಲ್ಲಿ ಮಾಡೋದು. ನೋಡ್ಬೇಕಿನ್ನು ರಿಯಾಕ್ಷನ್ ಹೇಗಿರುತ್ತೆ, ಚೆನ್ನಾಗಾಯ್ತಾ ಇಲ್ವಾ ಅಂತ. ಸೊ ಈಗ ಅನ್ನಕ್ಕೆ ಇಡಬೇಕು. ಸಂತೋಷ ಸ್ವಲ್ಪ ಪಾರ್ಸೆಲ್ ತೊಗೊಂಬರ್ತಾರೆ ಏನಾದ್ರು ಸೈಡ್ಸ್ ಎಲ್ಲ. ಸೊ ನಾನು ರಸಮ್ಮು ಇದು ಮತ್ತೆ ಅನ್ನ ಮಾಡ್ತಾ ಇದ್ದೀನಿ ಅಷ್ಟೇ. ನೋಡೋಣ ಏನು ತೊಗೊಂಬರ್ತಾರೆ ಅಂತ. ಹಾಗೆ ಚಪಾತಿ ಕೂಡ ಮಾಡೋಕ್ಕಿದೆ.
ಸಂತೋಷ್ ಬರ್ತಾ ವೆಜ್ ಮಂಚೂರಿ ಪನ್ನೀರ್ ಎಲ್ಲ ಹಿಡ್ಕೊಂಬಂದ್ರು. ಹಾಗೆ ಚಪಾತಿ ರೆಡಿ ತೊಗೊಂಬಂದ್ರು, ಮನೇಲಿ ಕಾಸಿದ್ವಿ. ಹಾಗೆ ಗುಲಾಬ್ ಜಾಮೂನ್ ತೊಗೊಂಬಂದ್ವಿ. ಇದು ಚಿತೇಲ್ ಅಂತ ಒಂದು ಫೋನದ ಬ್ರ್ಯಾಂಡ್, ತುಂಬ ಫೇಮಸ್ ಬ್ರ್ಯಾಂಡ್ ಅಂತೆ, ಅಲ್ಲಿಂದ ಹಿಡ್ಕೊಂಬಂದೆ. ಸೊ ಆ ಬ್ರ್ಯಾಂಡ್ ಗೋವಾದಲ್ಲೂ ಕೂಡ ಇದೆ. ಸೊ ಹಾಗೆ ಸ್ವಲ್ಪ ಪರೋಟ ತಂದಿದ್ರು, ಪರೋಟ ಕೂಡ ಮಾಡ್ತಾ ಇದ್ದೀನಿ ಇವಾಗ. ಚಪಾತಿ ಎಲ್ರಿಗೂ ಸಾಕಾಗೋಷ್ಟು ಇರಲಿಲ್ಲ, ಸೊ ಹಾಗೆ ಸ್ವಲ್ಪ ತಗೊಂಬಂದಿದ್ರು.
ರೆಡಿ ಆಗಿದ್ದೀನಿ.
ಸೊ ಫ್ರೆಂಡ್ಸ್, ಕೇಕ್ ಬಂದು ಕ್ರಿಮೆಕ್ಸ್ ಅಂತೆ, ಒಂದು ಗೋವಾದ್ದು ಬ್ರ್ಯಾಂಡ್ ಕೇಕ್. ನಮ್ಮ ಕಡೆ ಜಸ್ಟ್ ಬೇಕ್, ಕ್ರಮ್ಸ್ ಆ ಥರ ಎಲ್ಲ ಇದೆಲ್ಲ, ಇಲ್ಲಿ ಕ್ರೆಮೆಕ್ಸ್ ಜಸ್ಟ್ ಬೇಕೆಲ್ಲ ಇಲ್ಲ ಅನ್ಸುತ್ತೆ ಇಲ್ಲಿ, ನಂಗೆ ಡೌಟು ಗೊತ್ತಿಲ್ಲ. ಸೊ ಚೆನ್ನಾಗಿತ್ತು.
ಇಲ್ಲ.
ಹಾ, ಸರಿ, ಕಟ್ ಮಾಡು. Happy birthday to you, happy birthday to you, happy birthday to you, Yuvan, happy birthday to you.
ಹೀಗೆ ಮಾಡಿ. Birthday to you. Happy birthday to
Happy birthday.
ಹಾ, ತಿನ್ನು ತಿನ್ನು, ತಿನ್ಸು ತಿನ್ಸು ಅಲ್ಲಿ ತಿನ್ಸು.
ಹಾ ಹಾ.
ಅಕ್ಷತಾ ತಿನ್ಸು. ಅಲ್ಲ, ಅವನಿಗೆ ಫಸ್ಟ್ ತಿನ್ಸ್ಬೇಕು, ನೀನ್ ತಿನ್, ನಿನ್ ಬರ್ಡೇ ಅಲ್ಲ ಅವನು. ಹಾ, ಈಗ
ಓ.
ಎಲ್ಲರಿಗೂ ಕೊಡು. ಏ ನೀನು ಕೈ ಕೊಡಲ್ಲ.
ಫ್ರೆಂಡ್ಸ್, ಬರ್ಡೇಗೆ ಕೀರ್ತಿ ಅವರ ಮಕ್ಕಳು ಹಾಗೆ ಸಂತೋಷ್ ಫ್ರೆಂಡ್ ಅವರ ವೈಫ್ ಅವರ ಮಕ್ಕಳೆಲ್ಲ ಬಂದಿದ್ರು. ಸೊ ಮತ್ತೆ ನನ್ನ ಜೊತೆ ವಾಕಿಂಗ್ ಕೆಲವೊಮ್ಮೆ ಬರ್ತಾ ಇದ್ಲಲ್ಲ ಅವಳು, ಅವಳ ಮಕ್ಕಳು ಕೂಡ ಇದ್ರು. ಅವ್ರು ಬಿಹಾರ್ ಅವರು. ಮಕ್ಕಳಿಗೆ ಶರ್ಟ್ ಎಲ್ಲ ತಗೊಳ್ಳೋದು ವೇಸ್ಟ್ ಅನ್ಸುತ್ತೆ. ಅವರು ಡೈಲಿ ವೇರ್ ಹಾಕೋದೇ ಜಾಸ್ತಿ ಟೀ ಶರ್ಟ್ಸೇ. ಶರ್ಟ್ ಎಲ್ಲ ತಗೊಳ್ಳೋದು ಯಾವ್ದಾದ್ರು ಫಂಕ್ಷನ್ಗೆ ಹೋಗ್ಬೇಕಂತ ಹೇಳೋದು, ಆಮೇಲೆ ಚಿಕ್ಕದಾಗೋದು. ಸೊ ಅದಕ್ಕೆ ಈ ಸಲ ನಾನು ಹೀಗೆ ತಗೊಂಡೆ ಟೀ ಶರ್ಟ್ಗಳೇ.
ಮತ್ತೆ ಅವ್ರಿಗೆ ಕೊಡ್ತೇನೆ ನಾನು ಹೋಗಿ.
ಅಲ್ಲಿ ಅವರಿಗೆಲ್ಲ ತಿನ್ಸು ಫಸ್ಟ್ ಇವನ್.
ಬೇಡ ಅವರಿಗೆ.
ಹೋಗ್ಲಿ.
यस, आप लोग कहीं बैठ के खाएंगे? हाँ।
ಕೊಡ್ರಿ.
ತಮ್ಮು ಆಯ್ತು.
ಬಾಬು ಹಾಯ್ ಹಾಯ್. ಏನು?
ನನ್ನದು ಬರ್ಡೇ ಇವತ್ತು.
Yes friends, finally dinner start ಮಾಡಿದ್ವಿ.
Watch this, everybody. Can anyone guess what it is?
ಎಲ್ಲರೂ ಊಟ ಮಾಡ್ತಿದ್ದಾರೆ. ಸೊ ಊಟ ಎಲ್ಲ ಆಯ್ತು, ಈಗ ಐಸ್ ಕ್ರೀಮ್ ಹಾಕ್ತಿದ್ವಿ ಎಲ್ಲರಿಗೂ.
ಹಂಗೆ ಹಾಕ್ಬೇಕಾ? ನನ್ನ ಬರ್ಡೇ ನೋಡಿ, ಮಳೆ ಬೀಳ್ತು.
ಈಗ ಐಸ್ ಕ್ರೀಮ್.
ಇವ ಜಲ್ದಿ.
ಸೊ ಫ್ರೆಂಡ್ಸ್, ಎಲ್ಲರಿಗೂ ಐಸ್ ಕ್ರೀಮ್ ಕೊಡುವ ಅಂತ. ಊಟ ಎಲ್ಲ ಅರ್ಧ ಆಯ್ತು, ನಂದು ಊಟ ಆಗಿಲ್ಲ, ಎಲ್ಲರದ್ದು ಆದ್ಮೇಲೆ ಮಾಡುವ ಅಂತ.
ಎಂತದು?
ಅಲ್ಲಿ ಇರು, ಬಂದೆ ಒಟ್ಟಿಗೆ.
ಅಮ್ಮ ಅಮ್ಮ ಹೇಳ್ತಿದ್ನಲ್ಲ.
ಪ್ಲೀಸ್. ಇದಿಲ್ಲ.
George has found the second clue. Sticks
ಮುಂದೆ ನೋಡು, ಮುಂದೆ ನೋಡು, ಮುಂದೆ ನೋಡು. ಅಲ್ಲಿ YouTube channel.
Helen's found the next clue.
ಹೇಳಿ, ಸಾಂಬಾರ್ ಹೇಗಾಗಿತ್ತು? ಊಟ ಹೇಗಾಯ್ತು? ಊಟ ಹೇಗಾಯ್ತು? ಅವ್ರಿಗೆ ನಾಚಿಕೆ ಆಗ್ತಾ ಉಂಟು. ಸಾಂಬಾರ್ ಸೂಪರ್ ಸೂಪರ್ ಅಂತ ಹೇಳ್ತಾ ಇದ್ರು. ಎಷ್ಟು ಕ್ಯೂಟ್ ಇದ್ದಾಳೆ. ಇಲ್ಲ ಮಗು ಉಂಟು. ಎಸ್ ಫ್ರೆಂಡ್ಸ್, ಫೈನಲಿ ಬರ್ತ್ಡೇ ಮುಗೀತು. ಎಲ್ಲ ಇವಾಗ ಹೋದ್ರು. ಇವಾಗ ಹಂಗೆ ಕ್ಲೀನಿಂಗ್ ಎಲ್ಲ ಉಳಿದಿದೆ, ಕ್ಲೀನಿಂಗ್ ಎಲ್ಲ ಬೇಗ ಬೇಗ ಮಾಡಬೇಕು. ಇವಾಗ ಟೈಮ್ ನೋಡಿ, 1 o'clock ಆಯಿತು. ಎಸ್, 1 o'clock ಆಯಿತು. ಸ್ವಲ್ಪ ಪಾತ್ರ ಎಲ್ಲ ಬೇಗ ಇತ್ತು, ಸ್ವಲ್ಪ ಕ್ಲೀನ್ ಮಾಡಿದೆ. ಇವಾಗ ಮಲ್ಕೊಂಡು ಬೆಳಿಗ್ಗೆ ಬೇಗ ಎದ್ದು ಟಿಫಿನ್ ಬೇರೆ ರೆಡಿ ಮಾಡಬೇಕು. ಇವನಿಗೆ 7:15ಗೆ ಸ್ಕೂಲಲ್ಲ, ಅದೇ ದೊಡ್ಡ ಟೆನ್ಷನು. ಇವಾಗ ಮಲಗಬೇಕು, ನಾಳೆ ರಜೆ ಅಂತ ಫೀಲ್ ಆಗ್ತಿದೆ. Okay, good night friends. ಇವನ್ನ ಸ್ಕೂಲಿಗೆ ಕಳಿಸಿದೆ, ಕಳಿಸಿ ಒಂದು 10 ನಿಮಿಷ ಆಯಿತು. ಇವಾಗ ಮಲಗಬೇಕು ಅನಿಸ್ತಾ ಇದೆ. ಸಂತೋಷಿನೂ ಮಲಗಿದ್ದಾರೆ. ಟೈಮ್ ಈಗ 7:40 ಆಗಿದೆ. ಸಾರಿ, ಟೈಮ್ ಈಗ 7:50 ಆಯಿತು. ಅವ್ರನ್ನ ಕಳಿಸಿ ಒಂದು 15 ಮಿನಿಟ್ಸ್ ಆಯಿತು. ಇವಾಗ ಮತ್ತೆ ಮಲಗೋಣ ಅನಿಸ್ತಾ ಇದೆ. ಆದರೆ ಮಲ್ಕೊಂಡ್ರೆ ಹೋಲ್ ಡೇ ಲೇಜಿ ಆಗಿರ್ತದೆ. ಈಗ ಮಲಗಿದ್ರೆ ಕಣ್ಣಲ್ಲಿ ನಿದ್ದೆ ಹಾಗೆ ಇದೆ. ರಾತ್ರಿ ಲೇಟ್ ಆಯ್ತಲ್ಲ ಮಲಗುವಾಗ, 1:30 ಆಯಿತು ಮಲಗಬೇಕಾದ್ರೆ. ನಿದ್ದೆ ಬರ್ತಾ ಇದೆ. ಈಗ ಯೋಚನೆ ಮಾಡ್ತಾ ಇದ್ದೀನಿ, ಹೋಗ್ಲಾ ಮಲಗ್ಲಾ ಏನು ಅಂತ. ಸಂತೋಷಿಗೆ ಆಫೀಸಿಗೆ 9:30 ಇಲ್ಲಿಂದ ಹೋದರೆ ಸಾಕು. ಹೇಗೂ ತಿಂಡಿ ಆಗಿದೆ, ಇಡ್ಲಿ ಸಾಂಬಾರು ಬೇರೆ ಇದೆ. ಏನು ಮಾಡೋದು ನೋಡೋದು. ಪಾಪ ಯುವನ್ ಬೇರೆ ಮಲಗುವಾಗ 12:30 ಆಗಿದೆ ಅನ್ಸುತ್ತೆ, 12:30 1 ಗಂಟೆ ಆಗಿದೆ. ಅವನು ಕೂಡ ಬೆಳಗ್ಗೆ ಬೇಗ ಏಳ್ಬೇಕಾದ್ರೆ ಅವನಿಗೂ ಸುಸ್ತಾಗಿರುತ್ತೆ, ಹೋಗಿದ್ದಾನೆ. ಫ್ರೆಂಡ್ಸ್, ಆ್ಯಕ್ಚುಲಿ ನಿನ್ನೆ ಇಡ್ಲಿ ಮಾಡಿದ್ದೆ, ಸೊ ಹಾಗೆ ಸ್ವಲ್ಪ ಹಿಟ್ಟು ಉಳಿದಿತ್ತು. ಇವತ್ತಿಗೆ ಒಳ್ಳೆ ಆಯಿತು, ಅದನ್ನೇ ಬೇಯಿಸ್ಲಿಕ್ಕಿಟ್ಟೆ. ಇಲ್ಲಾಂದರೆ ಎಷ್ಟು ಕಷ್ಟ ಆಗ್ತಿತ್ತು ಇವತ್ತು ಮತ್ತೆ ತಿಂಡಿ ಮಾಡಬೇಕು ಅಂದರೆ. ಸೊ ಹಾಗಾಗಿ ಇಡ್ಲಿದೆಲ್ಲ ಇವಾಗ ಟೆನ್ಷನ್ ಇಲ್ಲ, ಬೇಯಿಸಿ ಆಯಿತು. ಯುವಾನದೇ ತಿನ್ಕೊಂಡು ಹೋದ. ಟಿಫಿನ್ಗೆ ಬೇರೆ ಕೇಕೆಲ್ಲ ಉಳಿತಲ್ಲ, ಜಾಮೂನು ಕೇಕು ಎಲ್ಲ ಇಟ್ಕೊಂಡು ಹೋದ. 2 ಟಿಫಿನ್ ಬಾಕ್ಸ್ ಕೊಡಬೇಕು ಅವನಿಗೆ. ಒಂದು ಟಿಫಿನ್ ಬಾಕ್ಸಲ್ಲಿ ಫ್ರೂಟ್ಸ್ ಕೊಡಬೇಕು, ಮತ್ತೊಂದು ಊಟ. ಸೊ ಎಲ್ಲ ಹಿಡ್ಕೊಂಡು ಹೋಗಿದ್ದಾರೆ. ಈಗ ಕೇಕು ಬೇರೆ ಕೊಟ್ಟಿದ್ದೀನಿ, ಫ್ರೆಂಡ್ಸಿಗೆ ಕೊಡು ಅಂತ ಕೊಟ್ಟಿದ್ದೀನಿ. ಈಗ ಇವನು ತಿಂತಾನೆ ಅನ್ಸುತ್ತೆ. ಸುಮ್ಮನೆ ಯಾಕೆ ಕೇಕ್ ಜಾಸ್ತಿ ತಿನ್ನೋದು ಅಂತ, ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಅಂತ. ಮೂಗೆಲ್ಲ ಬ್ಲಾಕ್ ಆಗ್ತಿದೆ.
ಫ್ರೆಂಡ್ಸ್, ಫಸ್ಟ್ ಟೈಮ್ ಅನ್ಸುತ್ತೆ ಈ ಥರ ಸೆಲೆಬ್ರೇಷನ್ ಮಾಡಿದ್ದು, ಡೆಕೋರೇಷನ್ ಇಲ್ಲದೆ. ಯಾವಾಗಲೂ ನೋಡ್ಬೋದು ನೀವು ಲಾಸ್ಟ್ ಟೈಮ್ ಎಲ್ಲ, ಅಥವಾ ನಮ್ಮ ಆ್ಯನಿವರ್ಸರಿ ಇರಲಿ ಅಥವಾ ಒಂದು ಬರ್ಡೇ ಇರಲಿ, ನಮ್ಮ ಬರ್ಡೇ ಇರಲಿ, ಸಂತೋಷ್ ಬರ್ಡೇ ಇರಲಿ, ಸೊ ಒಂದು ಡೆಕೋರೇಷನ್ ಅನ್ನು ಮಾಡ್ತಾ ಇದ್ದೆ ಚೆಂದ ಮಾಡಿ ಬಲೂನ್ ಎಲ್ಲ ತಂದು. ಅದಕ್ಕೆ ತುಂಬ ಎಫರ್ಟ್ ಆಗ್ತಾ ಇದ್ದೆ, ಬಲೂನ್ ಡೆಕೋರೇಷನ್ನು ಹಾಗೆ ಅಡಿಗೆ ಎಲ್ಲ ಮಾಡೋದು. ಬಟ್ ಈ ಸತಿ ಅದೇನೂ ಮಾಡಿಲ್ಲ, ಟೈಮು ಇರಲಿಲ್ಲ, ಊರಿಂದ ಬಂದಿದ್ದಷ್ಟೇ ಬೇರೆ. ಮತ್ತು ಯುವಾನ್ಗೂ ನೆನಪೇ ಇಲ್ಲ, ಇಲ್ಲಾಂದರೆ ಅವನು ಯಾವಾಗಲೂ ಪ್ರತಿ ವರ್ಷ ಅಷ್ಟೇ ಆ್ಯನಿವರ್ಸರಿ ಇರಲಿ ಅಥವಾ ಸಂತೋಷ್ ಬರ್ಡೇ ಇರಲಿ, ಅಮ್ಮ ಬಲೂನ್ ತರಲಿಕ್ಕೆ ಹೋಗುವ, ಅದು ತರುವ ಇದು ತರುವ ಅಂತ ಎಲ್ಲ ನೆನಪು ಮಾಡ್ತಿದ್ದ. ಸೊ ಈ ಸಲ ಅವನಿಗೆ ಏನು ನೆನಪೂ ಇಲ್ಲ, ನನಗೂ ಪುರ್ಸೊತ್ತು ಇಲ್ಲ, ನನ್ಗೆ ಮೂಡು ಕೂಡ ಇರಲಿಲ್ಲ ಡೆಕೋರೇಷನ್ ಮಾಡುವಷ್ಟು. ಇವಾಗ ಯೂಟ್ಯೂಬ್ ಎಲ್ಲ ಶುರು ಮಾಡಿದ ಮೇಲೆ ಟೈಮ್ ಬೇರೆ ಇಲ್ಲ, ಒಂಥರ busy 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 life, tension ಬೇರೆ, ವಿಡಿಯೋ ಅಪ್ಲೋಡ್ ಆಗಿಲ್ಲ ಅಂತ ಟೆನ್ಷನ್ ಬೇರೆ. ಸೊ ಹಾಗೆ ಈ ಸಲ ಡೆಕೋರೇಷನ್ ಇಲ್ಲದೆ ಫಸ್ಟ್ ಟೈಮ್ ಸೆಲೆಬ್ರೇಷನ್ ಮಾಡಿದ್ದು. ನೀವು ಲಾಸ್ಟ್ vlog ಎಲ್ಲ ನೋಡ್ಬೋದು, ಲಾಸ್ಟ್ ಟೈಮ್ ಬರ್ತ್ಡೇ ಆ್ಯನಿವರ್ಸರಿ ಎಲ್ಲ ಒಂದು ಡೆಕೋರೇಷನ್ ಮಾಡ್ತಾ ಇದ್ದೆ. ಸೊ ಓಕೆ ಫ್ರೆಂಡ್ಸ್, ಈ vlog ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್ ಎಲ್ಲರಿಗೂ ನಮಸ್ಕಾರ.